ಓಕೆ, ನಾನಿವಾಗ ಸ್ಪೆಷಲ್ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟಲ್ಲಿ ನಾವು ತುಂಬ ವೆರೈಟಿ ಮಾಡ್ಬೋದು. ಅದಕ್ಕೆ ಏನಾದರೂ ಸ್ವಲ್ಪ ಎಕ್ಸ್ಟ್ರಾ ಹಾಕಿ ಅದಾಗಿ ಇದಾಗಿ ಸ್ವಲ್ಪ ಯೋಚನೆ ಮಾಡಿ ಮಾಡಿದರೆ ಡೈಲಿ ಸೇಮ್ ತಿನ್ನೋದಕ್ಕಿಂತ ಏನಾದರೂ ಒಂದು ಹೊಸತಾಗುತ್ತೆ ಬ್ರೇಕ್ಫಾಸ್ಟ್. ನಾನು ಹಾಗೆ ಮಾಡೋದು. ಓಕೆ, ಇವಾಗ ಇಲ್ಲಿ ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇದು ಅಕ್ಕಿ ಹಿಟ್ಟು ನಾವು ಮನೆಯಲ್ಲೇ ಮಾಡಿದ್ದು. ಅಂದರೆ ಅಕ್ಕಿ, ರೇಷನ್ ಅಕ್ಕಿ ಬರುತ್ತೆ ನೋಡಿ, ವೈಟ್ ರೈಸ್, ಅದನ್ನು ಚೆನ್ನಾಗಿ ತೊಳೆದು ಬಿಸಿಲಿಗೆ ಹಾಕಿ ಮಿಲ್ಲಿಗೆ ಕೊಟ್ಟು ಗ್ರೈಂಡ್ ಮಾಡಿ ತಗೊಂಡು ಬಂದಿದ್ದಾರೆ. ನಿಮ್ಮ ಹತ್ರ ಒಮ್ಮೆಲೆ ಆ ರೀತಿ ಇಲ್ಲದಿದ್ರೆ ನಾರ್ಮಲ್ ನೀವು ಪ್ಯಾಕೆಟ್ ಅಕ್ಕಿ ಹಿಟ್ಟು ಕೂಡ ತಗೊಳ್ಬಹುದು. ಅಥವಾ ಮನೆಯಲ್ಲಿ ಸ್ವಲ್ಪ ಒಂದು ಎರಡು ಕಪ್ಪಷ್ಟು ಅಕ್ಕಿಯನ್ನು ತೊಳೆದು ಒಂದು ಫ್ಯಾನಿಗೆ ಹಾಕಿ, ತುಂಬ ಡ್ರೈ ಏನಾಗಬೇಕಂದಿಲ್ಲ, ಫ್ಯಾನಿಗೆ ಹಾಕಿ ಅದರ ಹಿಟ್ಟು ಕೂಡ ನೀವು ಮಾಡಿ ತಗೊಳ್ಬಹುದು, ಅದು ಚೆನ್ನಾಗಾಗುತ್ತೆ. ಓಕೆ, ಇಲ್ಲಿ ನೋಡಿ ನೈಸ್ ಆಗಿದೆ ಇದು. ಇದನ್ನು ಡೈರೆಕ್ಟಾಗಿ ನೀವು ಕಲಿಸ್ಬೋದು ಕೈ ಹಾಕಿ. ನಾನೇನು ಮಾಡ್ತೀನಿ, ಮಿಕ್ಸಿಗೆ ಹಾಕ್ತೀನಿ, ಯಾಕೆಂದರೆ ಇದಕ್ಕೆ ನನಗೆ ತೆಂಗಿನಕಾಯಿ ಕೂಡ ಗ್ರೈಂಡ್ ಮಾಡಲಿಕ್ಕೆ ಉಂಟು ಇದರೊಂದಿಗೆ. ಹಾಗಾಗಿ ಮಿಕ್ಸಿಗೆ ಹಾಕ್ತಾ ಇದ್ದೀನಿ ಒಂದು ಕಪ್ಪಷ್ಟು ಅಷ್ಟೇ. ಓಕೆ, ಇಲ್ಲಿ ಇವಾಗ ನಾನು ಹಾಕ್ತಾ ಇದ್ದೀನಿ ಸಕ್ಕರೆ ಒಂದು ಎರಡು ಚಮಚದಷ್ಟು. ಓಕೆ, ಇವಾಗ ಈಗ ನಾನು ತೆಂಗಿನಕಾಯಿ ಹಾಕ್ತಾ ಇದ್ದೀನಿ ಒಂದು ಕಪ್ಪಷ್ಟು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಹಾಗೂ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನಾವು ಗ್ರೈಂಡ್ ಮಾಡೋಣ. ತುಂಬ ತೆಳುವಾಗಿ ಮಾಡಬೇಡಿ, ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಿ. ಓಕೆ, ಇವಾಗ ಇದನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ ಒಂದು ಪಾತ್ರೆಗೆ. ಅದರೊಂದಿಗೆ ಮತ್ತೊಮ್ಮೆ ನಾನು ಇನ್ನೊಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನೇ ಹಾಕ್ತಾ ಇದ್ದೀನಿ. ಒಟ್ಟಿಗೆ ಹಾಕ್ಬೋದಿತ್ತು ಮಿಕ್ಸಿಯಲ್ಲಿ, ಆದರೆ ಅದು ತುಂಬ ಜಾಸ್ತಿ ಆಗುತ್ತೆ, ದಪ್ಪ ಆಗುತ್ತೆ ಮಿಕ್ಸಿ, ಇದು ಮಾ ಆಗೋದಿಲ್ಲ ಮಿಕ್ಸಿಯಲ್ಲಿ ಎರಡು ಕಪ್ಪಷ್ಟು ಹಾಕಲಿಕ್ಕೆ. ಹಾಗಾಗಿ ಡೈರೆಕ್ಟಾಗಿ ಈ ರೀತಿ ಹಾಕ್ತಾ ಇದ್ದೀನಿ. ತೆಂಗಿನಕಾಯಿ ಗ್ರೈಂಡ್ ಮಾಡಲಿಕ್ಕಿತ್ತಲ್ವ, ಹಾಗಾಗಿ ಅದರೊಂದಿಗೆ ನಾನು ಅಕ್ಕಿ ಹಿಟ್ಟನ್ನು ಹಾಕಿದ್ದೆ. ಹಾಗೂ ಅದರೊಂದಿಗೆ ಒಂದು ಕಪ್ಪಷ್ಟು ಇಡ್ಲಿ ರವೆ, ಅಕ್ಕಿ ರವೆ ಕೂಡ ಹೇಳ್ತಾರೆ ನೋಡಿ, ಅದನ್ನು ಸೇರಿಸ್ತಾ ಇದ್ದೀನಿ. ಆಮೇಲೆ ನಾನಿಲ್ಲಿ ಉದ್ದಿನ ಬೇಳೆ ತಗೊಂಡಿದ್ದೀನಿ ಎರಡು ಚಮಚದಷ್ಟು, ಅದಕ್ಕಿಂತ ಜಾಸ್ತಿ ಬೇಕಂತ ಇಲ್ಲ. ಸಣ್ಣ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಹುಡಿ ಮಾಡ್ತಾ ಇದ್ದೀನಿ. ಒಮ್ಮೆಲೆ ನಿಮ್ಮ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಹಾಕಿ ಹುಡಿ ಆಗದಿದ್ದರೆ ಇದಕ್ಕೆ ನೀವು ಸ್ವಲ್ಪ ಜಾಸ್ತಿ ಹಾಕಿ ಹುಡಿ ಮಾಡಿ, ಆಮೇಲೆ ಎರಡು ಚಮಚದಷ್ಟು ಹಿಟ್ಟಿಗೆ ಸೇರಿಸಿದರೆ ಸಾಕು, ಜಾಸ್ತಿ ಬೇಕಂತ ಇಲ್ಲ. ಹಾಗಾಗಿ ಎರಡು ಟೇಬಲ್ ಸ್ಪೂನಷ್ಟು ಮಾತ್ರ ನಾನಿಲ್ಲಿ ಉದ್ದಿನ ಬೇಳೆಯನ್ನು ನೈಸಾಗಿ ಇಲ್ಲಿ ಅಥವಾ ರವೆ ರವೆಯಾಗಿ ಆದರೂ ಪರವಾಗಿಲ್ಲ ಗ್ರೈಂಡ್ ಮಾಡೋಣ. ಓಕೆ, ನೋಡಿ ಉದ್ದಿನ ಬೇಳೆ ಇವಾಗ ಗ್ರೈಂಡ್ ಆಗಿದೆ. ನಾನು ಹೇಳಿದಾಗ ನೈಸಾಗೇನು ಆಗಬೇಕಂತ ಇಲ್ಲ. ಇದನ್ನು ಇವಾಗ ಇದಕ್ಕೆ ಸೇರಿಸೋಣ. ಆಮೇಲೆ ಇಲ್ಲಿ ಎರಡು ಚಮಚದಷ್ಟು ಮೊಸರು ಹಾಕ್ತಾ ಇದ್ದೀವಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ರೆ ಹಾಕಿ, ಹಾಕಿದ್ರೆ ನೋಡಿ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ತಿಂಡಿ. ಹಾಗಾಗಿ ನಾನು ಎರಡು ಚಮಚದಷ್ಟು ಮೊಸರನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೂ ನಾನು ಇನ್ಸ್ಟಂಟ್ ಮಾಡೋದ್ರಿಂದ, ಅಂದರೆ ಇವಾಗಲೇ ಇದನ್ನು ಮಾಡೋದ್ರಿಂದ ಇದಕ್ಕೆ ನಾನು ಮೊಸರನ್ನು ಹಾಕಿದ್ದೀನಿ. ಒಮ್ಮೆಲೆ ನೀವು ನೈಟ್ ಇಟ್ಟು ಬೆಳಿಗ್ಗೆ ಮಾಡುವರಾದರೆ ಇದಕ್ಕೆ ಮೊಸರೆಲ್ಲ ಏನು ಹಾಕಬೇಕಂತ ಇಲ್ಲ. ಈ ಹಿಟ್ಟನ್ನು ಕಲಸಿ ನೀವು ಇಡೀ ನೈಟ್ ಇಡ್ಬೋದು, ಆಮೇಲೆ ಬೆಳಿಗ್ಗೆ ಎದ್ದು ತಿಂಡಿ ಕೂಡ ಮಾಡ್ಬೋದು. ಓಕೆ, ನೆಕ್ಸ್ಟ್ ಇದಕ್ಕೆ ನಾನು ಹಾಕ್ತಾ ಇದ್ದೀನಿ ಇಲ್ಲಿ ಎಂತ ಗೊತ್ತುಂಟ, ಸೋಡಾ ಪೌಡರ್. ಇದು ಕೂಡ ಹಾಗಿದೆ, ನಾನು ಹೇಳಿದೆ ನೋಡಿ, ತಕ್ಷಣ ನೀವು ಮಾಡುವರಾದರೆ ಮಾತ್ರ ಸೋಡಾ ಪೌಡರ್ ಎಲ್ಲ ಹಾಕಿ.
ಫುಲ್ ನೈಟ್ ಇಟ್ಟು ಬೆಳಗ್ಗೆ ಮಾಡೋರಾದರೆ ಇದಕ್ಕೆ ಸೋಡಾ ಪೌಡ್ರ್ ಎಲ್ಲ ಬೇಕಂತ ಇಲ್ಲ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಮಗೆ ಇಲ್ಲಿ ಹಿಟ್ಟು ದಪ್ಪನೇ ಬೇಕು, ತುಂಬ ತೆಳು ಬೇಡ, ತುಂಬ ದಪ್ಪ ಅಲ್ಲ, ಒಮ್ಮೆಲೆ ಸ್ವಲ್ಪ ಜಾಸ್ತಿನೇ ದಪ್ಪ ಉಂಟಂತಾದರೆ ನಾನು ಇದಕ್ಕೆ ನೋಡಿ ಇವಾಗ ಇಲ್ಲಿ ಸ್ವಲ್ಪ ಡ್ರೈ ಜಾಸ್ತಿನೇ ಉಂಟು, ಹಾಗಾಗಿ ಸ್ವಲ್ಪ ನೀರನ್ನು ನಾನಿಲ್ಲಿ ಸೇರಿಸ್ತೀನಿ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಓಕೆ, ನಾನು ಹೇಳಿದಾಗೆ ಕೆಲವರಿಗೆ ಸೋಡಾ ಪೌಡ್ರು ಅದು ಇದು ಎಲ್ಲ ಇಷ್ಟ ಇರಲ್ಲ, ಅಂಥವ್ರ ನೈಟ್ ಈ ಹಿಟ್ಟನ್ನು ನೀವು ಮಾಡಿ ಇಡಬೇಕು, ಹೊರಗಡೆನೇ ಇಡಿ, ಒಳಗಡೆ ಇಡಬೇಕಂತಿಲ್ಲ. ಆಮೇಲೆ ನೀವು ಬೆಳಿಗ್ಗೆ ಎದ್ದು ನಾನು ಮಾಡುವಾಗ ತಿಂಡಿಯನ್ನು ನೀವು ಮಾಡಿದರೆ ಆಯಿತು. ಅಥವಾ ಇನ್ಸ್ಟೆಂಟ್ ಆಗಿ ಅಂದರೆ ನಾ ಬೆಳಿಗ್ಗೆ ಏನು ಮಾಡೋದು ಅಂತೇಳಿ ಬೆಳಿಗ್ಗೆ ಎದ್ದೇ ಯೋಚನೆ ಮಾಡ್ತಾರೆ ನೋಡಿ ಕೆಲವರು, ಅವರಿಗೆ ಈ ತಿಂಡಿ ಬೆಸ್ಟ್. ಸರಿಯಾಗಿ ನೋಡಿ ಈ ರೀತಿ ಹೊಡೆದು ಹೊಡೆದು ನಾವು ಮಿಕ್ಸ್ ಮಾಡಬೇಕು. ಅದರಲ್ಲಿ ಅಂದರೆ ಬಬಲ್ಸ್ ಬರಬೇಕು ಚೆನ್ನಾಗಿದು ಹಿಟ್ಟು, ಆವಾಗ ಹಗುರ ಆಗುತ್ತೆ ನೋಡಿ. ಎಷ್ಟೇ ದಪ್ಪ ಇರಬೇಕು, ಇದಕ್ಕಿಂತ ದಪ್ಪ ಬೇಡ. ಇದರಲ್ಲಿ ರವೆ ಎಲ್ಲ ಹಾಕಿದ್ರಿಂದ ಸ್ವಲ್ಪ ಹೊತ್ತಲ್ಲಿ ರವೆ ಸ್ವಲ್ಪ ನೀರನ್ನೆಲ್ಲ ಹೀರ್ಕೊಂಡು ಇದು ಕರೆಕ್ಟ್ ಆಗುತ್ತೆ ಹಿಟ್ಟು. ಓಕೆ, ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಮೂರರಿಂದ ನಾಲ್ಕು ಹಾಕಿದ್ದೀನಿ. ನಮಗೆ ಸ್ವಲ್ಪ ಖಾರ ಇಷ್ಟ, ನೀವು ಮಕ್ಕಳಿಗೆ ಮಾಡಿ ಕೊಡೋದಾದರೆ ಇದನ್ನು ಹಾಕದಿದ್ದರೂ ನಡೆಯುತ್ತೆ, ಹಾಕಲೇಬೇಕಂತಿಲ್ಲ ಏನು. ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಒಂದು ಹತ್ತು ನಿಮಿಷ ಇದನ್ನು ನಾವು ಮುಚ್ಚಿಡಬೇಕಾಗುತ್ತೆ. ಸ್ವಲ್ಪ ಬ್ಯಾಟ್ ಬ್ಯಾಟರ್ ಉಂಟು ನೋಡಿ, ಹಿಟ್ಟು ಸೆಟ್ ಆಗಬೇಕಲ್ವ. ಹಾಗೂ ಇದಕ್ಕಿಲ್ಲಿ ಎರಡು ಚಮಚದಷ್ಟು ನಾನು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಇದರಿಂದ ಇದು ಇನ್ನೂ ಕೂಡ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ತೆಂಗಿನೆಣ್ಣೆ ಅಥವಾ ನಾರ್ಮಲ್ ನೀವು ಕುಕ್ಕಿಂಗ್ ಆಯಿಲ್ ಯಾವುದು ಯೂಸ್ ಮಾಡ್ತೀರಿ ನೋಡಿ ಮನೆಯಲ್ಲಿ, ಅದನ್ನು ನೀವು ಹಾಕಿದರೆ ಆಯಿತು. ನೋಡಿ ಸರಿಯಾಗಿ ಮಿಕ್ಸ್ ಮಾಡಿ ಇವಾಗ ಹತ್ತು ನಿಮಿಷ ಇದನ್ನು ನಾವು ಮುಚ್ಚಿಡೋಣ. ಹಿಟ್ಟು ಚೆನ್ನಾಗಿ ಉಬ್ಬಬೇಕಲ್ವ, ನಾವು ಸೋಡಾ ಪೌಡ್ರೆಲ್ಲ ಹಾಕಿದ್ದೀವಿ, ಹಾಗಾಗಿ ಹತ್ತು ನಿಮಿಷ ಇಟ್ಟರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ.
Subscribe to my channel. And also press this bell icon.
Okay, ಇವಾಗ ಹಿಟ್ಟು ರೆಡಿಯಾಗಿದೆ, ಇದನ್ನು ಕರೆಕ್ಟಾಗಿ ಮುಚ್ಚೋಣ. ಓಕೆ, ನಾನಿಲ್ಲಿ ಎಂತ ಹೇಳ್ತಾ ಇದ್ದವು, ಬಾಳೆ ದಿಂಡದ್ದು ದಾರ ಅಲ್ಲ, ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ನಾವು ದೋರ್ ಅಂತ ಹೇಳ್ತೇವೆ ಇದಕ್ಕೆ. ತುಂಬ ಚೆನ್ನಾಗಾಗುತ್ತೆ. ಮೊದಲು ಹೂವೆಲ್ಲ ಕಟ್ತಾ ಇದ್ವಿ ಇದರಲ್ಲಿ, ಇವತ್ತು ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಕೆಲವರ ಮನೆಯಲ್ಲಿ ಇದು ಇರಲ್ಲ, ಅಂಥವ್ರು ದಾರ ಇರುತ್ತೆ ನೋಡಿ, ದಪ್ಪ ದಾರ ಹೂ ಕಟ್ಟೋದು, ಸ್ಟಿಚಿಂಗ್ ಇದ್ದಲ್ಲ ಇನ್ನೊಂದು ದಪ್ಪ ಬರುತ್ತೆ ನೋಡಿ ವೈಟ್ ಹೂ ಕಟ್ಟೋದು, ಅದರಲ್ಲಿ ಕೂಡ ನೀವು ಮಾಡ್ಬೋದು. ನೋಡಿ ಈ ರೀತಿ ನಾನು ನೀರಲ್ಲಿ ನೆನೆ ಹಾಕಿದ್ದೆ, ಇವಾಗ ಸಪ್ರೇಟಾಗಿ ಇದನ್ನು ತೆಗೆದು ಇಡ್ತಾ ಇದ್ದೀನಿ. ಹಾಗೂ ಅದಕ್ಕೆ ಬಾಳೆ ಎಲೆ ಕೂಡ ಬೇಕು. ಬಾಳೆ ಎಲೆಯಲ್ಲಿ ನಿಮಗೆ ಈ ತಿಂಡಿ ಮಾಡಲಿಕ್ಕೆ ನಾನು ಇದನ್ನು ಚೆನ್ನಾಗಿ ಬಾಡಿಸಿದ್ದೀನಿ, ನೋಡ್ಬೋದು. ಬಾಡಿಸಿದರೆ ನಿಮಗೆ ಫೋಲ್ಡ್ ಮಾಡಲಿಕ್ಕೆಲ್ಲ ಈಸಿ ಆಗುತ್ತೆ, ಹಾಗಾಗಿ ಈ ರೀತಿ ನಾನು ಮಾಡಿದ್ದೀನಿ.
ಓಕೆ, ಇವಾಗ ಹಿಟ್ಟನ್ನು ತೆಗೆಯೋಣ. ಮಿಕ್ಸ್ ಮಾಡಿ ನೋಡಿ. ನೋಡಿ ಎಷ್ಟೇ ದಪ್ಪ ಇರಬೇಕು, ಇದಕ್ಕಿಂತ ಒಮ್ಮೆಲೆ ದಪ್ಪ ಆಯಿತು ಅಂತ ಆದರೆ ನೀವು ಇದಕ್ಕೆ ನೀರನ್ನು ಸೇರಿಸಿ ನೋಡಿ, ಈ ರೀತಿ ಇದ್ದರೆ ಕರೆಕ್ಟ್ ಉಂಟಿದು. ಅಥವಾ ಇದಕ್ಕಿಂತ ಸ್ವಲ್ಪ ತೆಳುವಾಯಿತು ಅಂತ ಆದರೂ ಪರವಾಗಿಲ್ಲ, ಇದಕ್ಕೆ ನೀವು ಆವಾಗ ಯಾವುದು ಸಜ್ಜಿಗೆ ರವೆ ಇರುತ್ತೆ ಅದು ಹಾಕ್ಬೋದು, ಅಥವಾ ಬೇರೆ ಹಿಟ್ಟು ಸ್ವಲ್ಪ ಕಲಸಿ ಇದು ಮಾಡ್ಬೋದು, ಟೆನ್ಷನ್ ಏನಿಲ್ಲ. ನೋಡಿ ಹೀಗೆ ಬರಬೇಕು ಹಿಟ್ಟು. ಇದು ಇವಾಗ ಕರೆಕ್ಟ್ ಇದೆ. ಇವಾಗ ನಾನಿಲ್ಲಿ ಬಾಳೆ ಎಲೆ ತಗೊಂಡಿದ್ದೀನಿ, ಚೆನ್ನಾಗಿ ಕ್ಲೀನ್ ಮಾಡಿ ಒರೆಸಿ, ಒರೆಸ್ಬೇಕಂತ ಇಲ್ಲ, ನೀರಿದ್ರೆ ಪರವಾಗಿಲ್ಲ, ಆದರೆ ಮಾಡಬೇಕು, ಆವಾಗ ನಿಮಗೆ ಫೋಲ್ಡ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇವಾಗ ಹಿಟ್ಟನ್ನು ತೆಗೆಯೋಣ, ಸ್ವಲ್ಪ ಹಾಕಿ ಇದನ್ನು ಕರೆಕ್ಟಾಗಿ ಫೋಲ್ಡ್ ಮಾಡಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ ಹೀಗೆ, ಗೊತ್ತಾಯ್ತಲ್ಲ? ಹೀಗೇನೆ ಬೇಕಿದ್ರೆ ನೀವು ತೊಂದರಲ್ಲಿ ಇಡ್ಬೋದು. ನಾನು ಇದನ್ನು ಕಟ್ಟಿ ಇಡ್ತಾ ಇದ್ದೇನೆ, ಇದರಿಂದ ತೆಗಿಲಿಕ್ಕೆ ನಮಗೆ ಈಸಿ ಆಗುತ್ತೆ ಅಂತ ಹೇಳಿ, ಹಾಗೂ ನೋಡ್ಲಿಕ್ಕೆ ಕೂಡ ಒಂಥರ ಚಂದ ಇರುತ್ತೆ. ಹಾಗಾಗಿ ನಾನು ಇದನ್ನು ದಾರದಲ್ಲಿ ಕಟ್ತೀನಿ. ನೋಡಿ, ಈ ರೀತಿ ಎರಡು ಸೈಡ್ ಕೂಡ ಕಟ್ಟೋಣ ಹೀಗೆ. ನೋಡಿ, ಈ ರೀತಿ ನೀವು ಕಟ್ಟಿದ್ರೆ ಆಯ್ತು ಇದನ್ನು, ಗೊತ್ತಾಯ್ತಲ್ಲ? ಇವಾಗ ಒಂದೊಂದಾಗಿ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಡಬೇಕು. ಇವಾಗ ಫಸ್ಟಿಗೆ ನಾನು ಮಾಡ್ತೀನಿ, ಆಮೇಲೆ ಒಂದೊಂದಾಗಿ ಇಡ್ಲಿ ಪಾತ್ರೆಯಲ್ಲಿ ಇಡ್ತೀನಿ. ಎಲೆ ಸ್ವಲ್ಪ ದೊಡ್ಡದಿದೆ ಆದರೆ ಸ್ವಲ್ಪ ಜಾಸ್ತಿ ಹಿಟ್ಟು ಕೂಡ ನೀವು ಹಾಕ್ಬೋದು, ಆವಾಗ ನಿಮಗೆ ಈಸಿ ಆಗುತ್ತೆ. ಓಕೆ, ಇವಾಗ ಇದು ರೆಡಿ ಆಯಿತು. ಈ ರೀತಿ ಮಾಡಿ ಉಂಟು ನೋಡಿ, ನಾವು ತೊಂದರಲ್ಲಿ ಇಟ್ಟರೆ ಆಯಿತು. ಆಲ್ರೆಡಿ ಇಡ್ಲಿ ಪಾತ್ರೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀವಿ. ಆ ನೀರು ಹಾಕಿ, ನೀರು ಕುದೀತಾ ಉಂಟು, ಇದನ್ನು ಇಟ್ಬಿಡೋಣ. ಹಾಗೆ ಕೆಲವರು ಎಣಿಸ್ಬೋದು ಇದೆಲ್ಲ ತುಂಬ ಕೆಲಸ, ಬಾಳೆ ಎಲೆ ಹಾಗೂ ಹೀಗೆ ಹಾಗೆ ಹೀಗೆ ಅಂತ ಹೇಳಿ. ಇದರಲ್ಲಿ ಒಂದು ಮಾಡಿದರೆ ಉಂಟು ನೋಡಿ, ಅದರ ರುಚಿನೇ ಬೇರೆ ಬರುತ್ತೆ. ನಿಮ್ಗೆ ಗೊತ್ತುಂಟು, ಬಾಳೆ ಎಲೆ ಫ್ಲೇವರ್ ಬಂದರೆ ಆ ತಿಂಡಿನೇ ಒಂಥರ ರುಚಿಯಾಗಿರುತ್ತೆ. ಮೀನಿರಲಿ, ಚಿಕನ್ ಇರಲಿ, ಯಾವ್ದು ಕೂಡ ಇರಲಿ, ಆ ಬಾಳೆ ಎಲೆಯಲ್ಲಿ ಹಾಕಿದರೆ ಅದಕ್ಕೊಂದು ಟೇಸ್ಟೇ ಬೇರೆ ಬರುತ್ತೆ. ಹಾಗಾಗಿ ಇದನ್ನು ನಾನು ಟ್ರೆಡಿಷನಲ್ ರೀತಿಯಲ್ಲೇ ಮಾಡ್ತಾ ಇದ್ದೀನಿ ಈ ತಿಂಡಿಯನ್ನು. ಚೆನ್ನಾಗಾಗುತ್ತೆ, ನೀವು ಕೂಡ ಟ್ರೈ ಮಾಡ್ಬೋದು. ಓಕೆ, ಇವಾಗ ಬೇಯಿಸ್ಲಿಕ್ಕೆ ಇಡೋಣ. ಬೇಯಿಸಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸೋಣ, ಆಮೇಲೆ ನೋಡೋಣ.
ಓಕೆ, ಇವಾಗ ಇದನ್ನು ಮುಚ್ಚಿಡೋಣ. ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಲಿ, ಆವಾಗ ಅದು ಕರೆಕ್ಟ್ ಬೇಯುತ್ತೆ. ಹದಿನೈದು ನಿಮಿಷ ನಂತರ ನಾನು ಇದನ್ನು ತೆಗೆದು ನಿಮಗೆ ತೋರಿಸ್ತೀನಿ. ಇವಾಗ ಇದು ರೆಡಿಯಾಗಿದೆ, ಓಪನ್ ಮಾಡೋಣ. ನೋಡಿ, ಇದು ಗಟ್ಟಿ ಆಗುತ್ತೆ. ಇಲ್ದಿದ್ರೆ ಒಮ್ಮೆಲೆ ನಿಮಗೆ ಗೊತ್ತಾಗದಿದ್ರೆ ನೀವು ಇದು ಕಡ್ಡಿಯನ್ನು ಹಾಕಿ ಕೂಡ ನೋಡ್ಬೋದು, ಅಂಟದಿದ್ರೆ ಅದು ಆಗಿದೆ ಅಂತ ಹೇಳಿ ಅರ್ಥ. ಇವಾಗ ಇದನ್ನು ತೆಗೆದು ನಾನು ಕೆಳಗಡೆ ಇಡ್ತೀನಿ. ಓಕೆ, ಎಲ್ಲವನ್ನು ತೆಗೆದಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಇದನ್ನು ನಾವು ಕಟ್ ಮಾಡೋಣ. ಆದರೆ ನಾನು ಇವಾಗ ನಿಮಗೆ ಅರ್ಜೆಂಟ್ ಉಂಟು, ಹಾಗಾಗಿ ನಾನು ಮೊದಲೇ ಕಟ್ ಮಾಡಿ ತೋರಿಸ್ತೀನಿ. ಒಂದು ಓಪನ್ ಮಾಡಿ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಇದು ಮತ್ತೊಮ್ಮೆ ನಿಮಗೆ ಯೂಸ್ ಮಾಡಲಿಕ್ಕೆ ಬೇಕಿದೆ ಆದರೆ ಇಲ್ಲೇ ನೀವು ಕಟ್ ಮಾಡಿ.
Hey there. Subscribe to my channel. And also press this bell icon.
ಬಿಸಿ ಬಿಸಿ ಇದೆ ನೋಡಿ. ಈಗ ಕಟ್ ಮಾಡೋಣ. ನೋಡಿ ಎಷ್ಟು ಸಾಫ್ಟ್ ಇದೆ ಇದು, ನೋಡ್ಬೋದು ನೀವು. ಬಿಸಿ ಇದೆ, ಹಾಗಾಗಿ ಈಸಿಯಲ್ಲಿ ರವೆ ರವೆಯಾಗಿ ರುಚಿಯಾಗಿರುತ್ತೆ ಇದು. ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ತಿಂಡಿ. ಇವಾಗ ಬಿಸಿ ಇದೆ, ಹಾಗಾಗಿ ನನಗೆ ಕಟ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ನೋಡಿ, ಇದಕ್ಕೆ ತೆಂಗಿನಕಾಯಿ ಫ್ಲೇವರ್, ಸ್ವಲ್ಪ ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ತುಂಬ ಚೆನ್ನಾಗಾಗುತ್ತೆ ಇದು ತಿನ್ನಲಿಕ್ಕೆ. ಹೀಗೇನು ತಿನ್ಬೋದು, ಸ್ವಲ್ಪ ಸಿಹಿ ಉಂಟು ಇದು. ನೀವು ಸಿಹಿ ಮಾಡದಿದ್ರೆ ಇದಕ್ಕೆ ಸಾಂಬಾರು ಹಾಕಿ ತಿಂದರೂ ಸೂಪರ್ ಆಗುತ್ತೆ ಇದು. ಹ್ಞೂ, ತುಂಬ ಚೆನ್ನಾಗಿದೆ. ನಂದು ಸ್ವಲ್ಪ ಉಪ್ಪು ಕಮ್ಮಿ ಆಯಿತು, ಇಲ್ದಿದ್ರೆ ಸರಿ ಆಗ್ತಾ ಇತ್ತು. ಆದರೆ ಇದು ಇದು ಸಕ್ಕರೆ ಎಲ್ಲ ಜಾಸ್ತಿ ಇಲ್ಲ, ಎರಡು ಚಮಚ ಹಾಕಿದ್ರು ಅಷ್ಟು ನಿಮಗೆ ಜಾಸ್ತಿ ಆಗಿ ಎನಿಸೋದಿಲ್ಲ ಅದು. ಹಾಗೂ ಸಾರು ಒಂದಿದೆ, ಚಟ್ನಿ ಒಂದಿದೆ, ಸೂಪರ್ ಆಗುತ್ತೆ ಇದು. ಹ್ಞೂ, ಚಿಕನ್ ಸಾರು, ಮೀನು ಸಾರೆಲ್ಲ ಇದೆ ಆದರೆ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಾಗುತ್ತೆ. ಹಾಗಾಗಿ ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ. ರವೆ ರವೆಯಾಗಿ ಸಾಫ್ಟಾಗಿ ತುಂಬ ಟೇಸ್ಟಿ ಆಗುತ್ತೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.